ಸಾಮಾನ್ಯ ಹೆಣ್ಮಕ್ಳಿಗೆ ಎಲ್ಲ ಥರದ ಒಡವೆಗಳು ಇರಬೇಕು ಅಂತ ಆಸೆ ಪಡ್ತಾರಲ್ಲ, ಅದೇ ಥರ ನಂಗೆ ರೈತ ಅಂದಾಗ ಎಲ್ಲ ಬೆಳೆ ಇರಬೇಕು ಅಂತ. ಸುಮಾರು 180 ಬಾಕ್ಸ್ ಜೇನಿದೆ ಸರ್. ಈ ಹಲಸು ಭಾಳ ವಿಶೇಷ ಇದು. ನಾನು 2001ನೇ ಇಸ್ವಿಲಿ ಬೆಂಗಳೂರು ಒಂದು agriculture ಇದಕ್ಕೆ ಹೋದಾಗ ತಂದು ನಾನು ಪ್ಲ್ಯಾಂಟ್ ಮಾಡಿದೆ. ಇದಕ್ಕೆ ಗಿಡಕ್ಕೆ ಹೆಚ್ಚು ಕಡಿಮೆ ಒಂದು 24 ವರ್ಷ ಆಗಿರ್ಬೋದು. ತಂದು ಮೂರನೇ ವರ್ಷದಿಂದನೂ ಇದು ಕ್ರಾಪ್ ಕೊಡೋಕ್ಕೆ ಶುರು ಆಯಿತು. ಆದರೆ ಹೆಚ್ಚು ಕಡಿಮೆ 250ರಿಂದ 300 ಕಾಯಿ ಬರುತ್ತೆ. ಸ್ವಲ್ಪ ಗಮ್ ಕಡಿಮೆ, ಮೇಣ ಸ್ವಲ್ಪ ಕಡಿಮೆ, ಪ್ಲಸ್ ನಿಮಗೆ ಹಣ್ಣು ಮಾತ್ರ ಮಳೆಗಾಲದಲ್ಲೂ ಸಹ ಸ್ವೀಟ್ ಇರುತ್ತೆ. ಸಾಮಾನ್ಯವಾಗಿ ಇಲ್ಲಿ ಒಂದು 7000 ಮಿಲಿಮೀಟ್ರ್ ಮಳೆ ಆಗುತ್ತೆ, ಅಂದರೆ 250 300 ಇಂಚ್ ಆಗುತ್ತೆ. ಆ 300 ಇಂಚ್ ಮಳೆ ಆದಾಗಲೂ ಇದು ಸ್ವೀಟ್ ಇದೆ ಅಂದರೆ ರಿಯಲಿ ಒಳ್ಳೆ ತಳಿ ಇದು. ಇದ್ರ ತಳಿ ಬಗ್ಗೆ ನಂಗೆ ಅಷ್ಟು ಮಾಹಿತಿ ಇಲ್ಲ, ಬಟ್ ಇದನ್ನು ನೆಕ್ಸ್ಟ್ ಎಲ್ಲ ರೈತರಿಗೆ ಕೊಡ್ಬೇಕಂತಿದ್ದೀನಿ. ಸ್ವಲ್ಪ ಎಲ್ಲ ಗಿಡಗಳನ್ನ ಮಾಡಿ ಕೊಡಬೇಕು. ಇಲ್ಲೇ ಇಷ್ಟು ಒಳ್ಳೆ ಹಣ್ಣು ಬರುತ್ತೆ ಅಂದಾಗ ಇನ್ನು ಕಡಿಮೆ ಮಳೆ ಆಗುವಂಥ ಪ್ರದೇಶದಲ್ಲಿ ಎಷ್ಟು ಹಣ್ಣು ಬರ್ಬೋದು. ವರ್ಷ ಕಡಿಮೆ ಆ್ಯಕ್ಚುಲಿ ಬಂದಿರೋದು, ಲಾಸ್ಟ್ ಇಯರ್ ತುಂಬ ಚೆನ್ನಾಗಿ ಬಂದಿತ್ತು. ಇದಕ್ಕೇನಿಲ್ಲ, ವರ್ಷದಲ್ಲಿ ಒಂದ್ಸತಿ ಕೊಟ್ಟಿಗೆ ಗೊಬ್ಬರ ಕೊಡ್ತೀವಿ, ಒಂದು 300 ಗ್ರಾಮ್ NPK ಕೊಡ್ತೀನಿ ವರ್ಷನೂ. ಒಳ್ಳೆ ರಿಸಲ್ಟ್ ಇದೆ, ಒಳ್ಳೆ ಸ್ವೀಟ್ ಇದೆ, ಮತ್ತು ಅಕ್ಟೋಬರ್ವರೆಗೂ ಇರುತ್ತೆ ಹಣ್ಣಿದು. ಸಾಮಾನ್ಯವಾಗಿ ನೋಡಿ, ಇದು ಹಣ್ಣು ಏನು 1.5ರಿಂದ 2 kg ಬರ್ಬೋದು. ಸಾಮಾನ್ಯವಾಗಿ ಹಲಸಿನ ಹಣ್ಣು ಅಂದರೆ ದೊಡ್ಡಕ್ಕಿರುತ್ತೆ, ಎಲ್ಲ 20 kg ಇರುತ್ತೆ. ಆ 20 kg ಹಲಸಿನ ಹಣ್ಣು ತಂದರೆ ಒಂದು ಸ್ಮಾಲ್ ಫ್ಯಾಮಿಲಿಯವ್ರಿಗೆ ತಿನ್ನೋಕ್ಕೆ ಕಷ್ಟ ಆಗ್ಬಿಡುತ್ತೆ. ಈ ಸಾಮಾನ್ಯವಾಗಿ ಒಂದು ಇಬ್ಬರು ಗಂಡ ಹೆಂಡತಿ ಮಕ್ಕಳಿಗೆ ತುಂಬ ಚೆನ್ನಾಗಿ ಅನ್ಸುತ್ತೆ. ಒಂಥರ ನೋಡಿ ಫುಟ್ಬಾಲ್ ಇದ್ದಂಗಿದೆ ಇದು, ಫುಟ್ಬಾಲ್ ಥರನೇ ಇದೆ. ಒಳ್ಳೆ 2 kg 2.5 kg ಬರುತ್ತೆ. ಇದು ತುಂಬ ಚಿಕ್ಕ ಚಿಕ್ಕ ಫ್ಯಾಮಿಲಿಗಳಿಗೆ ತುಂಬ ಚಂದ, ಹ್ಯಾಂಡಿ ಇರುತ್ತೆ, ತೊಗೊಂಡೋಗ್ಬೋದು. ಮತ್ತು ಸ್ವೀಟ್ ಭಾಳ ಚೆನ್ನಾಗಿರುತ್ತೆ, ಒಂಥರ ಮೈಲ್ಡ್ ಸ್ವೀಟು. ಕೆಲವು ಹಲಸು ತುಂಬ ಸ್ವೀಟ್ ಇರುತ್ತೆ, ಒಂಥರ ತಿನ್ಲಿಕ್ಕಾಗಲ್ಲ, ಮುಖ ಕೊಡ್ದಂಗೆ ಆಗುತ್ತೆ. ಮೈಲ್ಡ್ ಇರುತ್ತೆ. ಮುಂದಿನ ದಿನಗಳಲ್ಲಿ ಇದನ್ನು ನಾನು ಒಂದಿಷ್ಟು ಜನಕ್ಕೆ ನರ್ಸರಿ ಮಾಡಿ ಕೊಡ್ತೀನಿ. ಎಲ್ಲ ರೈತರು ಇದನ್ನು ಬೆಳೀಲಿ, ಇದನ್ನು ರಕ್ಷಣೆ ಆಗಬೇಕು ಅನ್ನೋದು ಒಂದೇ ಉದ್ದೇಶ. ಅದು ಅವನು ಯಾರೋ ಪುಣ್ಯಾತ್ಮ 2001ನೇ ಇಸ್ವಿಲಿ ನಂಗೆ ಈ ಗಿಡ ಕೊಟ್ಟ, ಅವನು ಏನು ಮಾಡ್ತೀಯನೋ ಗೊತ್ತಿಲ್ಲ, ಬಟ್ ಗಿಡ ಅಂತೂ ಚೆನ್ನಾಗಿದೆ. ನಾನು 35 ರೂಪಾಯಿ ಕೊಟ್ಟಿದ್ದೆ ಅವತ್ತು. ಇವತ್ತು ಇದು ಹೆಂಗೆ ಅಂದರೆ ಒಂದು ಹಣ್ಣು 35 ರೂಪಾಯಿಗೆ ಹೋಗುತ್ತೆ ಇವತ್ತು. 250 ಹಣ್ಣು ಬರುತ್ತೆ. ಮತ್ತು ಮರ ಏನು ಭಾಳ ದೊಡ್ಡನೂ ಆಗಿಲ್ಲ, 20 ಅಡಿ ಅಗಲ ಇರ್ಬೋದು, ಒಂದು 20 ಅಡಿ ಹೈಟ್ ಇರ್ಬೋದು ಅಷ್ಟೇ. ಇದು ತುಂಬ ಹೈಟು. ಈಗ ಸಾಮಾನ್ಯ ಹಲಸಿನ ಮರಗಳು ತುಂಬ ಹೈಟ್ ಹೋಗುತ್ತೆ. ಇದು ಬುಷಿ ಇದೆ, ನಾನೇನು ಟ್ರಿಮ್ ಮಾಡಿಲ್ಲ, ಏನೂ ಮಾಡಿಲ್ಲ ಇವತ್ತುವರೆಗೂ, ಯಾವ ರೊಂಬೆ ಕೊಂಬೆ ಏನೂ ಕಡ್ದಿಲ್ಲ. ಬಟ್ ನಮ್ಗೆ ಹೆಂಗೆ ಅಂದರೆ ಇದ್ರ ಮೇಲೆ ನಾವು ಹತ್ತಲ್ಲ ಅಷ್ಟೇ. ಸಾಮಾನ್ಯವಾಗಿ ಹಲಸಿನ ಮರ ಚಿಕ್ಕ ಮರಗಳಲ್ಲಿ ಹತ್ಬಿಟ್ರೆ ಗೆಲ್ಲುಗಳೆಲ್ಲ ಮುರಿದೋಗೋ ಚಾನ್ಸ್ ಇರುತ್ತೆ. ನಾನು ಕತ್ತಿಲಿ ಎಲ್ಲಿ ಬೇಕೋ ಅಲ್ಲಿ ಕಟ್ ಮಾಡ್ತೀವಿ, ಕೆಳಗಡೆಯಿಂದ ಬಾಲ್ ಥರ ಕ್ಯಾಚ್ ಮಾಡ್ತೀವಿ. ಚಿಕ್ಕಕ್ಕಿರೋದ್ರಿಂದ ನೆಲಕ್ಕೆ ಬೀಳಕ್ಕೆ ಬಿಡಲ್ಲ. ಸಾಮಾನ್ಯವಾಗಿ ಹಲಸಿನ ಹಣ್ಣು ನೆಲಕ್ಕೆ ಬಿದ್ದಾಗ ಅದು ಒತ್ತಿ ಒಂಥರ ಪ್ರೆಸ್ ಆಗಿಬಿಟ್ರೆ ಆ ಹಣ್ಣು ಅಷ್ಟು ಕ್ವಾಲಿಟಿ ಬರಲ್ಲ. ಇಲ್ಲಾಂದರೆ ನಾವು ಗೋಣಿಲಿ ಹಿಡಿತೀವಿ. ತುಂಬ ಚೆನ್ನಾಗಿದೆ ಇದು. ಆ್ಯಕ್ಚುಲಿ ಯಾರಾದ್ರು ರೈತರಿಗೆ ಬೇಕು ಅಂದರೆ ಹಣ್ಣು ಕೊಡ್ತೀನಿ. ಒಂದಿಷ್ಟು ಜನಕ್ಕೆ ಮುಟ್ಸ್ಬೇಕು ಸರ್ ಈ ಹಣ್ಣುಗಳು. ಎಲ್ಲೋ ಸಿಕ್ಕಿದೆ, 4 ಜನಕ್ಕೆ ಸಿಕ್ಕಿದ್ರೆ ಖುಷಿ ಈ ಹಣ್ಣುಗಳು. ಮಲೆನಾಡಲ್ಲಿ ಸಾಮಾನ್ಯವಾಗಿ ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇಗೆ ಮುಗ್ದ್ಬಿಡುತ್ತೆ ಮಳೆ. ನಮ್ಮಲ್ಲಿ ಜೂನಿಗೆ ಸ್ಟಾರ್ಟ್ ಆಗುತ್ತೆ, ಅಕ್ಟೋಬರ್ವರೆಗೂ ಇರುತ್ತೆ. ಈಗೆಲ್ಲ ತುಂಬ ಹೈಬ್ರಿಡ್ ಎಲ್ಲ ಆಲ್ ಸೀಸನ್ ಬಂದಿದೆ. ಇದು ಯಾವ ಸೀಸನು ಅಲ್ಲ, ಇದು ಒಂಥರ ಡಿಫ್ರೆಂಟ್. ಇದು ಹ್ಯಾಂಡಿ ಇದೆ ನೋಡಿ ಸರ್, ಇದು ರೆಡಿ ಇದೆ ಹಣ್ಣೀಗ. ಈಗ ಒಂದು 2-3 ಜನಕ್ಕೆಲ್ಲ ತುಂಬ ಅನುಕೂಲ ಆಗುತ್ತೆ. ಇದನ್ನು ಡೆವಲಪ್ ಮಾಡ್ಬೇಕು ಸರ್, ಎಲ್ಲ ರೈತರಿಗೆ ಮುಟ್ಟಿಸ್ಬೇಕು ಅನ್ನೋ ಉದ್ದೇಶ ಇದೆ ಸರ್. ಇದು ರಾಣಿ ಅಂತೇಳಿ ಅನಾನಸ್ ಇದು.
ಭಾಳ ಸ್ವೀಟ್ ಇದು ಬೆಳೆ. ಇದು ಸುಮಾರು ಈಗ ನಾನು ನಡುವಾಗ ಈ ಹಂತ ಇತ್ತು, ಸೈಡ್ ಇದೆಯಲ್ಲ ಸರ್, ಈ ಥರ ಗಿಡ ಇತ್ತು. ಇದೀಗ ಫಸಲು ಬಂದಿದೆ, 12 ತಿಂಗಳಾಯಿತು ಫಸಲು ಬಂದಿದೆ. ಇದು ನಾನು ಈ ವೇಸ್ಟ್ ಲ್ಯಾಂಡ್ಗಳು, ಈ ಭೂಮಿಯ ಸೈಡು, ಈ ಸ್ವಲ್ಪ ಜಾನುವಾರುಗಳು ಲೂಟಿ ಮಾಡುವಂಥ ಜಾಗ, ಅಂದರೆ ನಮ್ಮ ಜಮೀನೊಳಗೆ ಎಂಟ್ರಿ ಆಗೋಂಥ ಜಾಗಕ್ಕೆಲ್ಲ ಕಾರ್ನರೆಲ್ಲ ಇದನ್ನು ಹಾಕಿದ್ದೀನಿ. ಇದು ಸಣ್ಣ ಮುಳ್ಳಿರೋದ್ರಿಂದ ಸ್ವಲ್ಪ ಬೇರೆ ಜಾನುವಾರು ಆ ಥರ ಕೆಲವು ಪ್ರಾಣಿಗಳು ಇದರಿಂದ ದಾಟಿ ಬರಲ್ಲ. ಮತ್ತು ನಮಗೆ ಒಂಥರ ಭಾಳ ಚೆನ್ನಾಗಿದೆ ಸರ್, ತುಂಬ ಒಳ್ಳೆ ಸ್ವೀಟ್ ಇದು. ನಿಮಗೆ ರಾಜ ಅಂತ ಈ ಸೊರಬ, ಆನ್ವಟಿ ಆ ಕಡೆ ಎಲ್ಲ ಬೆಳೀತಾರೆ, ಅದು ಸ್ವಲ್ಪ ಹುಳಿ ಬರುತ್ತೆ. ಇದು ಭಾಳ ಸಿಹಿ. ಇದ್ರ ಮೂಲ ಕೇರಳದ್ದು, ಇದು ಮೂಲ ಇದು. ಈಗ ಭಾಳಷ್ಟು ಜನ ರೈತರುಗಳು ಇದನ್ನು ಬೆಳೀತಾ ಇದ್ದಾರೆ, ತುಂಬ ಜನ ಕಮರ್ಷಿಯಲ್ ಆಗು ಬೆಳೀತಾ ಇದ್ದಾರೆ. ನಾನು ಈ ಥರ ವೇಸ್ಟ್ ಲ್ಯಾಂಡ್ಗಳು, ಕೆಲವು ಸೈಡ್ ಕಾರ್ನರ್ಗಳನ್ನು ವೇಸ್ಟ್ ಆಗಬಾರ್ದು ಅಂತೇಳಿ ಇದನ್ನು ಬೆಳೀತಾ ಇದ್ದೀನಿ. ಒಳ್ಳೆ ರಿಸಲ್ಟ್ ಇದೆ, ರೈತರುಗಳು ಬೆಳೀರಿ. ಈಗ ಜಾಮ್ಗಳನ್ನೆಲ್ಲ ಮಾಡ್ತಾ ಇದ್ದಾರೆ ಕೆಲವರು, ಸ್ಕ್ವಾಶ್ ಮಾಡ್ತಾ ಇದ್ದಾರೆ. ಮತ್ತು ಬೇಸಿಗೆಲೆಲ್ಲ ನಿಮಗೆ ಜ್ಯೂಸ್ಗಳು ಚೆನ್ನಾಗಿ ಮೂವ್ಮೆಂಟ್ ಆಗುತ್ತೆ. ನನಗೂ ಖುಷಿ ಇದೆ ಸರ್ ಇದೊಂದು ಬೆಳೆಯಲ್ಲಿ. ಏನು ಭಾಳ ಲಾರ್ಜ್ ಸ್ಕೇಲ್ ಮಾಡ್ಬೋದು, ಬಟ್ ಏನಂದರೆ ಇದಕ್ಕೆ ಸ್ವಲ್ಪ ಶೀತ ಇರಬಾರ್ದು ಭೂಮಿಗೆ. ಸ್ವಲ್ಪ ಜೌಳು ಭೂಮಿಲಿ ಇದು ಬರಲ್ಲ, ಡ್ರೈ ಲ್ಯಾಂಡಲ್ಲಿ ಬರುತ್ತೆ. ಪ್ಲಸ್ ಇದಕ್ಕೆ ಸ್ವಲ್ಪ ನೀರು ಬೇಕು, ನೀರು ಕೊಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಮಲೆನಾಡಲ್ಲಿ ರೈತರು ಇದನ್ನೊಂದು ಬೆಳೆನ ಟ್ರೈ ಮಾಡ್ಬೋದು. ಮುಂದಿನ ದಿನಗಳಲ್ಲಿ ಮಾರ್ಕೆಟ್ ಇದೆ. ಬಟ್ ನಾವು ಇದ್ರದ್ದು ಏನಾದರೂ ರಾ ಬೇರೆ ಬೇರೆ ಪ್ರಾಡಕ್ಟ್ ಮಾಡಿಕೊಂಡ್ರೆ ಫ್ಯೂಚರ್ ಇದೆ ಅಂತೇಳಿ ನಂದೊಂದು ಅನಿಸಿಕೆ ಸರ್. ಇದು ಗಿಡದಿಂದ ಗಿಡಕ್ಕೆ ಆ್ಯಕ್ಚುಲಿ ನಾನು ಸ್ವಲ್ಪ ಹತ್ತಿರ ಕೊಟ್ಟಿದ್ದೀನಿ, ದೂರ ಕೊಟ್ಟರೆ ಇನ್ನೊಂದು, ಈಗ ನಾನು 3 ಅಡಿಗೆ ಒಂದೊಂದು ಕೊಟ್ಟಿದ್ದೀನಿ, 4-4 ಅಡಿಗೆ ಕೊಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ನಾವು ಏನು ಇದನ್ನೇನು ತುಂಬ ಕಮರ್ಷಿಯಲ್ ಆಗಿ ಮಾಡ್ತಾ ಇಲ್ಲ, ನಮಗೆ ಕಾರ್ನರ್ ಜಾಗಗಳು ಉಳಿದಿತ್ತಲ್ಲ ಆ ಜಾಗಗಳಲ್ಲಿ ಮಾಡ್ತಾ ಇದ್ದೀವಿ. ಇದನ್ನು ಈಗ ಸಾಮಾನ್ಯ ಈಗ ಮಂಗಗಳು ಬಂದು ಲೂಟಿ ಮಾಡುತ್ತೆ. ಇದಕ್ಕೆ 8 mm ರಾಡಲ್ಲಿ ಒಂದು ಚಿಕ್ಕ ಫ್ರೇಮ್ ಥರ ಮಾಡ್ಬಿಟ್ಟು ಬಲೆ ಹಾಕಿದ್ದೀನಿ. ಇದು ಹಣ್ಣಾಗೋ ಟೈಮಿಗೆ ಇದಕ್ಕೆ ಹಾಕ್ತೀನಿ. ಇದನ್ನ ಕಟಾವು ಮಾಡಿದ ತಕ್ಷಣ ಇನ್ನೊಂದು ನೆಕ್ಸ್ಟ್ ಹಣ್ಣಿಗೆ ಬರುತ್ತಲ್ಲ ಆ ಥರ ಶಿಫ್ಟ್ ಮಾಡ್ತೀನಿ. ಈ ಥರದೊಂದು 25-30 ಇಟ್ಕೊಂಡಿದ್ದೀನಿ ಚಿಕ್ಕ ಪುಟ್ಟ ಕಾಟಗಳಿಂದ. ಈಗ ಸಾಮಾನ್ಯವಾಗಿ ಸಡನ್ನಾಗಿ ಯಾವುದೇ ಈ ನವಿಲ್ಗಳು ಇದಕ್ಕೆ ತುಂಬ ಇಷ್ಟ. ನವಿಲ್ಗಳು ಬಂದು ಇದನ್ನು ತಕ್ಷಣ ತಿನ್ನೋಕ್ಕಾಗಲ್ಲ, ಬಲೆ ನೋಡಿದ್ರೆ ಅದು ಹೆದರುತ್ತೆ. ಹಾಗಾಗಿ ಇದು ಬಲೆನ ಮಾಡಿದ್ದೀವಿ. ಇದು ಏನಿಲ್ಲ, ಇದು ಕಾಸ್ಟ್ ಭಾಳ ಕಡಿಮೆ ಕಾಸ್ಟಲ್ಲಿ ಆಗುತ್ತೆ. ಇದು ಮತ್ತೆ ಶಿಫ್ಟ್ ಮಾಡ್ತಾ ಹೋಗ್ಬೋದು, ಯಾವ್ದು ಹಣ್ಣಾಗುತ್ತೋ ಅದಕ್ಕೆ ಒಂದು ಚಿಕ್ಕ ಸೇಫ್ಟಿಗೆ. ಮತ್ತು ಒಳ್ಳೆ ಬೆಳೆ, ರೈತರುಗಳು ಇದನ್ನು ಮಾಡೋದ್ರಿಂದ ಹೆಲ್ಪ್ ಆಗ್ತದೆ. ಮೆನ್ಯೂರ್ ಏನಿಲ್ಲ, ಆರ್ಗ್ಯಾನಿಕ್ ಮೆನ್ಯೂರ್ ಕೊಡ್ಬೋದು ನೀವು. ಕೊಟ್ಟಿಗೆ ಗೊಬ್ಬರ ಇದ್ರೆ ತುಂಬ ಚೆನ್ನಾಗಿ ಇದು ಮಾಡ್ತಾರೆ. ಈಗ ಬೇರೆ ಬೇರೆ ಎಲ್ಲ ಬಂದು ಕೆಮಿಕಲ್ ಮೆನ್ಯೂರು ಕೊಡ್ತಾರೆ, ಬಟ್ ನಾನು ಆರ್ಗ್ಯಾನಿಕ್ ಮೆನ್ಯೂರಲ್ಲಿ ಮಾಡಿರೋದು. ಸ್ವಲ್ಪ ಸಗಣಿ ಗೊಬ್ಬರನ ಕೊಡ್ತೀನಿ ಒಂದು 2 ತಿಂಗಳಿಗೆ ಒಂದು ಸತಿ. ಹಾಗಾಗಿ ಒಳ್ಳೆ ರಿಸಲ್ಟ್ ಬಂದಿದೆ. 12 ತಿಂಗಳಿಗೆ ಈ ಕ್ರಾಪ್ ಬರುತ್ತೆ. ಜಾಸ್ತಿ ಮಾಡಿ ಲಾರ್ಜ್ ಸ್ಕೇಲ್ ಮಾಡಿದ್ರೆ ರೋಗ ಬರ್ಬೋದೇನೋ. ನಾನೇನು ಯಾವುದೇ ಥರದ ಪೆಸ್ಟಿಸೈಡ್ಸು ಆ ಥರದ್ದು ಫಂಗಿಸೈಡ್ಸ್ ಯಾವುದೂ ಹೊಡೆದಿಲ್ಲ, ನನಗೇನು ರೋಗ ಬಂದಿಲ್ಲ. ನಾನೇನು ಇದನ್ನು ಭಾಳ ಕಮರ್ಷಿಯಲ್ ಆಗಿ ಮಾಡಿಲ್ಲ. ನಮ್ಮ ತಂದೆಯವ್ರು ಹೇಳ್ತಿದ್ರು 6 ಅಡಿಗಿಂತ ಒಂದು ಜಾಗ ವೇಸ್ಟ್ ಮಾಡಬಾರ್ದು ಅಂತ ಅವ್ರದ್ದೊಂದು ಕಾನ್ಸೆಪ್ಟ್ ಇತ್ತು. ಈ ಕೆಲವು ಕಾರ್ನರ್ಗಳಲ್ಲಿ ವೇಸ್ಟ್ ಮಾಡಬಾರ್ದು ಅಂತ ಇದನ್ನು ಮಾಡಿದ್ದೀನಿ. ಈ ವರ್ಷ ಇನ್ನೂ ಬೇರೆ ಬೇರೆ ಬೆಳೆಗಳ ಬಗ್ಗೆನೂ ಪ್ಲ್ಯಾನ್ ಮಾಡಿದ್ದೀನಿ. ಏನಂದ್ರೆ ರೈತ ಅಂದರೆ ಅವನ ಹತ್ರ ಎಲ್ಲ ಬೆಳೆಗಳು ಇರಬೇಕು. ಸಾಮಾನ್ಯ ಹೆಣ್ಮಕ್ಳಿಗೆ ಎಲ್ಲ ಥರದ ಒಡವೆಗಳು ಇರಬೇಕು ಅಂತ ಆಸೆ ಪಡ್ತಾರಲ್ಲ, ಅದೇ ಥರ ನಂಗೆ ರೈತ ಅಂದಾಗ ಎಲ್ಲ ಬೆಳೆ ಇರಬೇಕು ಅಂತ. ಒಂದ್ರೆ ಲಾಭ ನಷ್ಟ ಅನ್ನೋದ್ಕಿಂತನೂ ಈಗ ನಮ್ಮ ಮನೆಗೆ ಯಾರೋ ಗೆಸ್ಟ್ ಬಂದಾಗ ಅವರಿಗೆ ಹೋಗೋಷ್ಟೊತ್ತಿಗೆ ಒಂದು ಅನಾನಸ್ ಕೊಟ್ಟರೆ ಅದು ಅವ್ರ ಮನೆಗೆ ಹೋದ್ರು ತಿಂದರು ಒಳ್ಳೆ ಹಣ್ಣು ಕೊಟ್ಟಿದ್ರು ಒಂದು ಫೀಲ್ ಇರುತ್ತೆ. ಅವ್ರು ಅವ್ರ ಮನೆಗೆ ಹೋದಾಗ ಇನ್ನು ನಮ್ಗೇನಾದರೂ ಒಂದು ಕೊಡ್ತಾರೆ ಅನ್ನೋ ಒಂದು ಚಿಕ್ಕ ಸ್ವಾರ್ಥನೂ ಇದೆ ನನಗೆ. ಹಾಗಾಗಿ ಏನಾದ್ರು ಕೊಡೋಣ ಅಂತ ರೈತರು ಒಬ್ಬರು ಗೆಸ್ಟ್ ಮನೆಗೆ ಬಂದಾಗ ಸಾಮಾನ್ಯ ಕೆಲವ್ರು ಗಿಫ್ಟ್ ಕೊಡ್ತಾರೆ, ನಾವು ಬೆಳೆದಿದ್ದನ್ನು ಕೊಡೋದು. ಅದರಿಂದ ನಾನು ಇದನ್ನು ಬೆಳೆದಿದ್ದೀನಿ, ನಂಗೆ ಖುಷಿ ಇದೆ ಬೆಳೆ ಇದು. ನನ್ನ ಹತ್ರ ಜೇನು ಸುಮಾರು 180 ಬಾಕ್ಸ್ ಜೇನಿದೆ ಸರ್. ಇದು ಯಾವಾಗ ಮಾಡಿದ್ದು ಅಂದರೆ ಸರ್ಕಾರದ ಒಂದು ಮಧುವನ ಸ್ಕೀಮ್ ಅಂತ ಬಂತು ತೋಟಗಾರಿಕೆ ಇಲಾಖೆಯಿಂದ. ಅವ್ರ ಹತ್ರ ನಾನು ಒಂದು 10 ಬಾಕ್ಸು ತಗೊಂಡೆ. ನನಗೆ ಅವರು ಒಂದು ಸಬ್ಸಿಡಿ ಸ್ಕೀಮಲ್ಲಿ ಒಂದು 10 ಬಾಕ್ಸ್ ಕೊಟ್ಟರು. ಆಮೇಲೆ ನಾನು ಒಂದಿಷ್ಟು ಬಾಕ್ಸ್ಗಳನ್ನ ಡೆವಲಪ್ ಮಾಡಿ ಈಗ ನನ್ನ ಹತ್ರ ಒಂದು 180 ಬಾಕ್ಸ್ ಜೇನಿದೆ. ನಮ್ಗೆ ಮೇಯ್ನ್ ಏನು ಅಂದರೆ ಪಾಲಿನೇಷನ್ ಸರ್. ಇದು ಪಾಲಿನೇಷನಿಗೆ ತುಂಬ ಹೆಲ್ಪ್ ಆಗ್ತದೆ. ಅಡಿಕೆಗೆ, ಏಲಕ್ಕಿಗೆ, ನಮ್ಮ ಬೇರೆ ಬೇರೆ ಬೆಳೆಗಳಿಗೆಲ್ಲ ಪಾಲಿನೇಷನ್ಗೆ ಹೆಲ್ಪ್ ಆಗುತ್ತೆ. ಬಟ್ ಇದು ನಮಗೆ ಈಗ ವರ್ಷದಲ್ಲಿ ಡಿಪೆಂಡ್ ಅಪಾನ್ ವೆದರ್ ಇದು. ಸೊ ನಿಮಗೆ ಬಿಫೋರ್ ಮಾರ್ಚ್ ಏಪ್ರಿಲಲ್ಲೇ ಮುಂಚೆ ಮಳೆ ಆಯಿತು ಅಂದರೆ ಒಳ್ಳೆ ಫ್ಲವರಿಂಗು, ಕಾಡು ಹೂಗಳು, ನಂದಿ, ಬೇರೆ ಬೇರೆ ಹೂಗಳಾದರೆ ನಿಮಗೆ ತುಪ್ಪನೂ ಚೆನ್ನಾಗಿ ಬರುತ್ತೆ. ಈ ವರ್ಷ ಸ್ವಲ್ಪ ಪ್ರಾಬ್ಲಮ್ ಆಯ್ತು. ಆ್ಯಕ್ಚುಲಿ ಈ ವರ್ಷ ಬೇಗ ಮಳೆ ಬರಲಿಲ್ಲ. ನಮ್ಗೆ ಸಾಮಾನ್ಯ ಫೆಬ್ರವರಿಗೆ ಎಲ್ಲ ಮಳೆ ಬಂದುಬಿಟ್ರೆ ಒಳ್ಳೆ ಕಾಡು ಹೂಗಳಾದರೆ ತುಂಬ ಚೆನ್ನಾಗಿ ತುಪ್ಪ ಬರುತ್ತೆ. ಸಾಮಾನ್ಯವಾಗಿ ನಾವು ಬೆಳೆದಿದ್ದನ್ನು ನಮ್ಮಲ್ಲೇ ಮಾರ್ತೀವಿ. ಎಲ್ಲದಕ್ಕಿಂತನೂ ರೈತರಿಗೆ ಒಂದು ಆ್ಯಕ್ಟಿವಿಟಿ ಸರ್ ಇದು. ಒಂದು ಖುಷಿ ಇರುತ್ತೆ, ಏನೋ ಮೇಂಟೆನೆನ್ಸು ಡಿವೈಡ್ ಮಾಡೋದು. ಈಗೆಲ್ಲ ಬೇರೆ ಬೇರೆ ಉಪ ಉತ್ಪನ್ನಗಳೆಲ್ಲ ಮಾಡ್ತಾ ಇದ್ದಾರೆ. ನಾವು ಆ ಥರದ್ದು ಏನೂ ಮಾಡ್ತಾ ಇಲ್ಲ. ನನಗೆ ಮೇಯ್ನ್ ಪಾಲಿನೇಷನಿಗೋಸ್ಕರ ಮಾಡಿದ್ದೀನಿ. ನಮಗೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಹೊಸನಗರದವರು ತುಂಬ ಫೇವರ್ ಮಾಡಿದ್ದಾರೆ. ಪಾಪ ನಮಗೆ ಕೆಲವು ಸಜೆಷನ್ನು, ಒಳ್ಳೊಳ್ಳೆ ಫಾರ್ಮರ್ದು ಇನ್ಫಾರ್ಮೇಷನ್ ಎಲ್ಲ ಕೊಟ್ಟಿದ್ದಾರೆ. ನಾನು ಈಗ ಏನು ಅಂದರೆ ಒಂದು 30ರಿಂದ 40 ಥರದ ಬೆಳೆಗಳಿದ್ದಾವೆ. ಅದರಲ್ಲಿ ಜೇನು ಕೃಷಿನೂ ಒಂದು ಮಾಡ್ತಾ ಇದ್ದೀವಿ. ಒಳ್ಳೆ ರಿಸಲ್ಟ್ ಇದೆ. ಎಲ್ಲ ಮಾಡಿ, ಯಂಗ್ಸ್ಟರ್ಸು ಮಾಡಿ ಜೇನು. ನಿಮ್ಮ ಆ್ಯಕ್ಚುಲಿ ಈ ಫ್ಲೇವರ್ನ ಒಂದ್ಸತಿ ನಾಲ್ಗೆಯಲ್ಲಿ ಕೂರಿಸ್ಕೊಬೇಕು ನೀವು. ಆಮೇಲೆ ನಿಮಗೆ ಯಾವುದು ಜೇನು ಯಾವುದು ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಬ್ರ್ಯಾಂಡೆಡ್ ಬಗ್ಗೆ ನಿಮ್ಗೆ ಗೊತ್ತಾಗುತ್ತೆ. ಈ ಮಲೆನಾಡು ವೆಸ್ಟರ್ನ್ ಘಾಟ್ಸಲ್ಲಿ ಮಲ್ಟಿಫ್ಲೋರಾ ಇದು. ನಿಮಗೆ ತುಂಬ ವೆರೈಟಿ ಹೂಗಳಿಂದ ಅವು ಪರಾಗ ತಂದು ಮಾಡಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಯಂಗ್ಸ್ಟರ್ಸ್ ಮಾಡಿ, ಫ್ಯೂಚರ್ ಇದೆ. ಫಾರ್ಮಿಂಗ್ ಮಾಡಬೇಕು ಅಂದವನು ಮನೇಲಿ ಕನಿಷ್ಠ ಆದರೂ ಒಂದು 5 ಬಾಕ್ಸ್ ಆದರೂ ಇಷ್ಟು ಇಟ್ಟರೆ ಖುಷಿ ಇರುತ್ತೆ. ಎಲ್ಲೋ ಸಾಯಂಕಾಲ ಬರ್ತೀವಿ, ಅದು ಓಡಾಡೋದು ನೋಡೋದೆಲ್ಲ ನೋಡಿದ್ರೆ ಖುಷಿ ಆಗುತ್ತೆ. ಬಾಕ್ಸ್ ಸೆಲೆಕ್ಷನ್ನು ಮತ್ತು ಹುಳಗಳದ್ದು ಸೆಲೆಕ್ಷನ್ನು ವೆರಿ ಇಂಪಾರ್ಟೆಂಟು. ಈಗ ಏನು ಅಂದರೆ ಈಗ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಒಳ್ಳೆ ಹುಳಗಳನ್ನ ಸಪ್ಲೈ ಮಾಡೋರನ್ನ ಒಂದಿಷ್ಟು ಜನನ ಅವರೇ ಕಾಂಟ್ಯಾಕ್ಟ್ ಮಾಡಿ ನಮಗೆ ಲಿಂಕ್ ಮಾಡ್ತಾರೆ. ನಮ್ಗೆ ಆಪ್ಷನ್ ಅದು, ನಾವು ಯಾರ ಹತ್ರ ಬೇಕಾದರೂ ತೊಗೊಬೋದು. ನಾವು ನನ್ನ ಹತ್ರ ಸುಮಾರು ಬಾಕ್ಸ್ ಇರೋದ್ರಿಂದ ನಮಗೆ ಮೇಂಟೆನೆನ್ಸ್ ಮಾಡಲಿಕ್ಕೆ ಒಬ್ರನ್ನ ಅದನ್ನು ಪೆಟ್ಟಿಗೆ ಮೇಂಟೈನ್ ಮಾಡಲಿಕ್ಕೆ ಅದನ್ನು ಕ್ಲೀನ್ ಇಟ್ಕೊಬೇಕು. ಮತ್ತು ಮಳೆಗಾಲದಲ್ಲೆಲ್ಲ ಸ್ವಲ್ಪ ಮೇಂಟೆನೆನ್ಸ್ ಬರುತ್ತೆ. ತುಂಬ ಮಳೆ ಇದ್ದಾಗ ಅವಕ್ಕೆ ನಾವು ಫೀಡಿಂಗ್ ಮಾಡಬೇಕಾಗ್ತದೆ. ಪ್ಲಸ್ ಈ ಕರ್ಜಿ ಹುಳ ಅಂತ ಮಲೆನಾಡಲ್ಲಿ ಹುಳ ಅದ್ರ ಬರುತ್ತೆ, ಅದನ್ನು ಮತ್ತು ಕೆಳಗಡೆ ಹುಳ ಆಗೋ ಚಾನ್ಸ್ ಇರುತ್ತೆ ಸರ್ ಮಳೆಗಾಲದಲ್ಲಿ. ಅದನ್ನೆಲ್ಲ ಬಾಕ್ಸ್ ಮೇಂಟೈನ್ ಮಾಡಬೇಕು. ಸುಮ್ಮನೆ ನಾನು ತಂದಿದ್ದೀನಿ, ಸುಮ್ಮನೆ ಇಡ್ತೀನಿ ಅಂತ ಅಲ್ಲ. ನಿಮಗೆ ಒಂದು ಬಾಕ್ಸಲ್ಲಿ ಹೆಚ್ಚು ಕಡಿಮೆ ವರ್ಷಕ್ಕೆ ಒಳ್ಳೆ ಫ್ಲವರಿಂಗ್ ಇದ್ದರೆ 4 kgವರೆಗೂ ಬರುತ್ತೆ. ISI ಬಾಕ್ಸನ್ನೇ ತಗೊಳ್ಳಿ ಎಲ್ಲರೂ. ಈಗ ತುಂಬ ಕೇರಳ ಬಾಕ್ಸ್ಗಳು, ಚಿಕ್ಕ ಚಿಕ್ಕ ಬಾಕ್ಸ್ಗಳೆಲ್ಲ ಕಡಿಮೆ ರೇಟಿಗೆ ಕೊಡ್ತಾರೆ. ಮತ್ತು ಸುಮ್ಮನೆ 2 ಫ್ರೇಮು 3 ಫ್ರೇಮನ್ನೆಲ್ಲ ಈ ವೆಬ್ಸೈಟಲ್ಲೆಲ್ಲ ನಾವು 2000 3000 ಕೊಡ್ತೀವಿ ಅಂತ ಹೇಳ್ತಾರೆ. ಅದರಲ್ಲೂ ತುಂಬ ಮೋಸ ಇದೆ. ಈ ಚೆನ್ನೈ ಬೀಸು ತಮಿಳ್ನಾಡು ಮೂಲದ್ದು ತರ್ತಾರೆ. ಅವೆಲ್ಲ ಏನು ಅಂದರೆ ಶುಗರ್ ಸಿರಪ್ ಆ್ಯಡ್ ಮಾಡಿಬಿಟ್ಟು ಅವನ್ನ ಡೆವಲಪ್ ಮಾಡಿರ್ತಾರೆ. ಇಲ್ಲಿ ಬಂದಾಗ ಇಲ್ಲಿ ವಾತಾವರಣಕ್ಕೆ ಅವು ಅಡ್ಜಸ್ಟ್ ಆಗದೆ ಬಿಟ್ಟೋಗೋ ಚಾನ್ಸ್ ಇರುತ್ತೆ. ಸಾಮಾನ್ಯವಾಗಿ ಕಾಟಗಳಂದರೆ ಇರುವೆ ಎಲ್ಲ ಮೇಂಟೈನ್ ಮಾಡಬೇಕು. ಸ್ವಲ್ಪ ಕೆಳಗಡೆ ಇರುವೆ ಪುಡಿಗಳನ್ನ ಹಾಕಬೇಕು. ಚಿಕ್ಕ ಪುಟ್ಟ ಮೇಂಟೆನೆನ್ಸ್ ಇದೆ, ಏನು ತುಂಬ ಕಷ್ಟದ ಕೆಲಸ ಅಲ್ಲ. ಇದು ನಮ್ಮದು ಪೂರ್ವಜರ ಕಾಲದಿಂದ ಬಂದಿತ್ತು ಸರ್. ನಾವು ಆವಾಗಲೇ ಸಣ್ಣಲ್ಲಿಂದನೂ ಇದು ಗೊತ್ತು. ಸಾಮಾನ್ಯವಾಗಿ ಈ ಜೇನು ಒಂದು 15-20 ಕಚ್ಚಿದ್ರು ಏನಾಗಲ್ಲ. ಬಟ್ ಹೆಜ್ಜೇನು ಅಷ್ಟು ಕಚ್ಚಿದ್ರೆ ಕಷ್ಟ. ಇದು ಒಂದು 10-15 ಕಚ್ಚಿದ್ರೆ ಒಳ್ಳೇದು. ಈಗ ಇದ್ರದ್ದೇ ಎಲ್ಲ ಥೆರಪಿಗಳೆಲ್ಲ ಶುರುವಾಗಿದ್ದಾವೆ. ಇದನ್ನ ಖುಷಿಯಿಂದ ಮಾಡಬೇಕು. ಅದು ಸಿಹಿ ಎಷ್ಟಿದೆಯೋ ಅಷ್ಟೇ ಕಷ್ಟನೂ ಇದೆ. ಬಟ್ ಫಾರ್ಮರ್ಸು ಪ್ರತಿಯೊಬ್ಬರು ರೈತರು ಒಂದು 2-3 ಬಾಕ್ಸ್ ಇಟ್ಕೊಂಡು ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ತುಂಬ ಹೆಲ್ಪ್ ಆಗ್ತದೆ. ಇಲ್ಲೇ ಬಂದು ತುಂಬ ಜನ ತೊಗೊಂಡೋಗ್ತಾರೆ ಜೇನನ್ನ, ಒಳ್ಳೆ ರೇಟು ಕೊಡ್ತಾರೆ. ಒಂದು 500ರಿಂದ 800 ರೂಪಾಯಿ kgಗೆ ನಾವು ಸೇಲ್ ಮಾಡ್ತಾ ಇದ್ದೀವಿ. ಬಟ್ ಮೇಂಟೈನ್ ಮಾಡಬೇಕು. ಬಟ್ ನಾವೇ ಮಾಡೋಕ್ಕೆ ಟೈಮ್ ಇಲ್ಲ ಅಂದಾಗ ಅದನ್ನು ಮಾಡೋ ಅಂಥವ್ರೆ ಒಂದಿಷ್ಟು ಜನ ಅದು ಗೊತ್ತಿದ್ದ ಅನುಭವಿಗಳು ಬೇಕಾಗ್ತಾರೆ. ಮತ್ತು ಅಕ್ಟೋಬರ್ ನಂತರ ಇನ್ನೊಂದು ಲಾಭದ ವಿಚಾರ ಅಂದರೆ ಇದು ಡಿವೈಡ್ ಆಗೋ ಟೈಮು ಅಕ್ಟೋಬರ್, ನವಂಬರ್, ಡಿಸೆಂಬರಲ್ಲಿ ಒಂದು ಬಾಕ್ಸಿಂದ ನೀವು 4 ಬಾಕ್ಸ್ ಮಾಡ್ಬೋದು. ನೀವು ಮಾಡಿಬಿಟ್ಟು ನಿಮ್ಮ ಪರ್ಚೇಸ್ರಿಗೆ ನೀವು ಸಹ ಡಿವೈಡ್ ಮಾಡಿ ರಾಣಿ ಇದನ್ನು ಹುಳನ ಸೇರಿಸಿ ಮಾರ್ಬೋದು. ಅದು ಒಂದು ಲಾಭದಾಯಕ. ಇದೇನು ಅಂದರೆ ನೀವು ಲಾಭ ದೃಷ್ಟಿಯಿಂದ ನೋಡಬೇಕು. ಲಾಸ್ ಆಗುತ್ತೆ ಬರಲ್ಲ ಆ ಥರ ನೆಗೆಟಿವ್ ಥಿಂಕಿಂಗ್ ಇದ್ದರೆ ಮಾಡೋಕ್ಕೆ ಹೋಗ್ಬಾರ್ದು. ಬಟ್ ಚೆನ್ನಾಗಾಗುತ್ತೆ. ದಯಮಾಡಿ ಎಲ್ಲ ರೈತರು ಒಂದು 5-5 ಬಾಕ್ಸು 10 ಬಾಕ್ಸು ಮಾಡಿ, ಇದು ಫ್ಯೂಚರ್ಗೆ ಮನೆಗೆ ಉಪಯೋಗಕ್ಕೆ ತುಂಬ ಹೆಲ್ಪ್ ಆಗ್ತದಂತೆ. ಈ ಮನುಷ್ಯನ ಬುದ್ಧಿವಂತಿಕೆ ಥರನೇ ಸಹ ಈ ಜೇನಿಗೂ ಬುದ್ಧಿವಂತಿಕೆ ಇರುತ್ತೆ. ಈ ರಾಣಿ ಜೇನು ಪಕ್ಕದ ಬಾಕ್ಸಿಗೆ ಹೋಗಲ್ಲ, ಆ ಪಕ್ಕದ ಹುಳ ಅದ್ರ ಬಾಕ್ಸಿಗೆ ಬರಲ್ಲ. ನೀವು ಅದ್ರದ್ದೊಂದು ನೇಚರ್ ಇರುತ್ತೆ, ಅದು ಎಲ್ಲಿ ಹುಟ್ಟಿರ್ತೀನೋ ಅದೇ ಮನೆಗೆ ಅದು ಹೋಗುತ್ತೆ. ಅದು ಮತ್ತು ಅದ್ರದ್ದೊಂದು ರೇಡಿಯಸ್ ಇರುತ್ತೆ, ಅಲ್ಲಿವರೆಗೆ ಮಾತ್ರ ಅದು ಹೋಗಿ ವಾಪಸ್ ಬರುತ್ತೆ. ಭಾಳ ಸೂಕ್ಷ್ಮತೆ ಇರುತ್ತೆ, ಅದನ್ನು ಅರ್ಥಕೊಳಕ್ಕೆ ತುಂಬ ಕಷ್ಟ. ಸಾಮಾನ್ಯವಾಗಿ ರಾಣಿ ಜೇನು ಸತ್ತೋಯ್ತು ಅಂದರೆ ಅದು ಆ ಗೂಡೆ ಹೋದಂಗೆ, ಅವು ಬಿಟ್ಟೋಗ್ತವೆ, ಎಲ್ಲಿಗೆ ಹೋಗ್ತವಂತ ನಮಗೂ ಗೊತ್ತಿಲ್ಲ. ಬಟ್ ರಾಣಿ ಜೇನು ವೆರಿ ಇಂಪಾರ್ಟೆಂಟು. ಈಗ ರಾಣಿ ಡಿವೈಡ್ ಮಾಡಿ ಈಗ ಅದು ಇಂಪಾರ್ಟೆಂಟು. ಅದು ಸಾಮಾನ್ಯ ಹುಳುಗಳಿಗಿಂತ ರಾಣಿ ಹುಳ ದೊಡ್ಡದಿರುತ್ತೆ. ಅದನ್ನೆಲ್ಲ ಸಣ್ಣಕ್ಕೆ ನೀವು ತಿಳ್ಕೊಬೇಕು. ಈಗ ಅದು ಎಕ್ಸ್ಪರ್ಟ್ಸ್ ಹತ್ರನೇ ತಿಳ್ಕೊಂಡ್ರೆ ಅವ್ರು ನೀಟಾಗಿ ಹ್ಯಾಂಡ್ಲು ಮಾಡ್ತಾರೆ. ಯಾವ ಥರ ನಿಮಗೆ ತಟ್ಟಿಗಳನ್ನ ಕಟ್ಟಬೇಕು, ಮೇಂಟೈನ್ ಮಾಡಬೇಕು, ಅವೆಲ್ಲ ತುಂಬ ಹೆಲ್ಪ್ ಆಗ್ತದೆ. ರಾ ಆಗಿ ಸುಮ್ಮನೆ ನಾವು ನಮ್ಮದೇನೋ ಮುಟ್ತೀವಿ, ಅದನ್ನು ಹ್ಯಾಂಡಲ್ ಮಾಡೋದು ಒಂದು ಕಲೆ ಅದನ್ನು. ಮತ್ತು ಆ ಒಂದು ಜೇನುಗೆ ನೀವು ಯಾರು ಓನರ್ ಅಂತಲೂ ಗೊತ್ತಾಗುತ್ತೆ. ಅವು ನೀವು ಅದನ್ನು ಹ್ಯಾಂಡಲ್ ಮಾಡಾಗ ನಿಮ್ಮನ್ನು ಅವು ಒಂಥರ ಸುಮ್ಮನೆ ನೀವೆಲ್ಲೋ ತೋಟದಲ್ಲಿದ್ದಾಗ ನಿಮ್ಮ ಮೈ ಮೇಲೆಲ್ಲ ಬಂದು ಕೂರೋದು, ಥರ ಸೌಂಡ್ ಮಾಡೋದು ಎಲ್ಲ ಆಗುತ್ತೆ. ಅವಾಗ ನಿಮ್ಗೆ ತುಂಬ ಫೀಲ್ ಆಗುತ್ತೆ ಅದ್ರ ಬಗ್ಗೆ ಅಂತ ತುಂಬ ಒಂಥರ ಖುಷಿ ಅನಿಸುತ್ತೆ. ಅದೆಲ್ಲೋ ನೀರಲ್ಲಿ ಬಿದ್ದಾಗ ಎತ್ಬಿಡೋಣ ಅನಿಸುತ್ತೆ. ಬಟ್ ಅದು ಒಂದು ಹುಳು ಒಬ್ರಿಗೆ ಕಚ್ಚಿತು ಅಂದರೆ ಆ ಹುಳು ಸತ್ತೋಗುತ್ತೆ, ಅದ್ರ ಲೈಫ್ ಅಷ್ಟೇ. ಅದು ತುಂಬ ಕೀಟ ಬಾಧೆ ಇರುತ್ತೆ. ಅವು ಪರಾಗ ತರಕ್ಕೆ ಹೋದಾಗಲೇ ಬೇರೆ ಬೇರೆ ಇವು ಪಕ್ಷಿಗಳು ತಿನ್ನುತ್ತೆ. ಇದು ಪ್ರಕೃತಿಯ ಒಂದು ಸರ್ಕಲ್, ಇದು ರೀಸೈಕಲ್ ಆಗ್ತಾ ಇರುತ್ತೆ. ಒಂದನ್ನು ತಿಂದು ಒಂದನ್ನ ಇದು ಮಾಡುತ್ತೆ. ಇಲ್ಲಿ ನೋಡಿ, ಇಲ್ಲಿ ಹಾರ್ತಾ ಇದೆ. ಅದಕ್ಕೆ ನಮ್ಮ ಮಲೆನಾಡು ಭಾಷೆಯಲ್ಲಿ ಕರ್ಜಿ ಹುಳ ಅಂತೀವಿ, ಅದು ಕಡ್ಜಲು ಅಂತಾರೆ. ಬೇರೆ ಬೇರೆ ಅವ್ರವ್ರ ಆಡು ಭಾಷೆಯಲ್ಲಿ ಕರ್ಕೊಂತಾರೆ. ಮಳೆಗಾಲದಲ್ಲಿ ಇಲ್ಲಿ ಬಂದು ಕೂತಿರುತ್ತೆ ಕಾರ್ನರಲ್ಲೇ. ಅದು ಹೇಗೆ ಅಂದರೆ, ಅದಕ್ಕೋಸ್ಕರ ಕೆಲವು 50ರಿಂದ 60 ಜೇನುಗಳು, ಹುಳಗಳು ಎದುರುಗಡೆ ಬಾಕ್ಸಲ್ಲಿ ಕೂತು ಒಂಥರ ರೆಕ್ಕೆ ಬಿಚ್ಚಿ ಇದು ಮಾಡುತ್ತೆ. ಅದು ಒಂದು ಬಂದಿರುತ್ತೆ, ಇದಕ್ಕೆ 50 ಇದೆ ಅಂತೇಳಿ ಭಯದಲ್ಲಿ ಹೋಗುತ್ತೆ. ಅದೇನಾದ್ರು ಆ ಕಡ್ಜಲು ಹುಳ ವೀಕ್ ಇದ್ದರೆ ಇವೆಲ್ಲವೂ ಸೇರಿ ಅದನ್ನು ಕಚ್ಚಾಕಿರೋದು ಉದಾಹರಣೆಗಳಿದ್ದಾವೆ. ಬಟ್ ಕಡ್ಜಿ ಹುಳ ವೆರಿ ಡೇಂಜರು. ಮನುಷ್ಯಂಗೆ ತುಂಬ ಕರ್ಜಿ ಹುಳ ಕಚ್ಚಿದ್ರೆ ಸತ್ತೋಗ್ತಾರೆ. ಅದು ಅವು ಮತ್ತೆ ದೂರ ಇರಲ್ಲ, ಅವು ಗೂಡು ಥರ ಕಟ್ಕೊಂಡಿರುತ್ತೆ ತೋಟದ ಸೋಗೆ ಅಡಿಗಡೆ, ಮರದ ಪೊಟ್ರೆಯಲ್ಲೆಲ್ಲ. ನೀವು ರಾತ್ರಿ ಹೊತ್ತಲ್ಲಿ ಅದನ್ನ ನಾಶಪಡಿಸ್ಬೇಕಾಗ್ತದೆ. ಅದಕ್ಕೂ ಒಂದು ಸಿಸ್ಟಮ್ ಇದೆ. ಅವೆಲ್ಲ ಮೇಂಟೈನ್ ಮಾಡಿದ್ರೆ ನಿಮ್ಮ ಜೇನ್ ಬಾಕ್ಸ್ ಉಳಿಯುತ್ತೆ. ಮಳೆಗಾಲದಲ್ಲಿ ತುಂಬ ಮಳೆಯಲ್ಲಿ ಸ್ವಲ್ಪ ಬಾಕ್ಸನ್ನ ಮೇಂಟೈನ್ ಮಾಡಬೇಕು. ನೀವು ಇದಕ್ಕೆ ಗ್ಲೂಕೋಸ್ ಶಿರಪ್ಪನ್ನು ಕೊಟ್ಟರೆ ಅವು ಚೆನ್ನಾಗಿರುತ್ತೆ. ಅವು ಸ್ವಲ್ಪ ಯಾವ ಥರ ಕೊಡಬೇಕು ಅನ್ನೋದು ಒಂದು ಸಿಸ್ಟಮ್ ಇರುತ್ತೆ. ನನಗೆ ಭೂಮಿ ಇಲ್ಲ, ನಾನು ಕೃಷಿ ಭೂಮಿ ಇದ್ದರೆ ಮಾತ್ರ ಜೇನು ಮಾಡ್ತಿದ್ದೆ, ಅದೆಲ್ಲ ಸುಮ್ಮನೆ ಸರ್. ಈಗ ಸಾಮಾನ್ಯ ನಿಮ್ಮ ಮನೆಯಲ್ಲೇ ನಿಮ್ಮ ಗಾರ್ಡನಲ್ಲಿ 1-2 ಬಾಕ್ಸ್ ಇಟ್ಕೊಳ್ಳಿ. ಸ್ವಲ್ಪ ಮಕ್ಕಳಿಂದ ಗ್ಯಾಪ್ ಮೇಂಟೈನ್ ಮಾಡಬೇಕು. ಅಂದರೆ ಭಾಳ ಜೋಪಾನವಾಗಿಡ್ಬೇಕು, ಮಕ್ಳುಗಳಿಗೆ ಗೊತ್ತಾಗಲ್ಲ. ಸಾಮಾನ್ಯವಾಗಿ ಈಗ ನೋಡಿ, ಈಗ ಕಡ್ಜಲು ಹುಳ ಅಂದರೆ ಇದೆ, ಕರ್ಜಿ ಹುಳ ಅಂತೀವಿ ಮಲೆನಾಡು ಭಾಷೆಯಲ್ಲಿ. ಈಗ ನೋಡಿ, ಅದು ನಾವು ಗೇಟ್ ಹಾಕಿದ್ದೀವಿ, ಆದರೂ ಬಂದು ಈಗ ಹುಳನ ಹಿಡಿಯೋಕ್ಕೆ ಟ್ರೈ ಮಾಡ್ತಾ ಇದೆ. ಬಟ್ ಇವು ಒಂದೊಂದು ದಿನ ಬಂದ್ಬಿಟ್ರೆ ಸರಿ ಹುಳನ ತಿನ್ನುತ್ತೆ, ಬಾಕ್ಸೇ ಖಾಲಿ ಮಾಡಾಕ್ಬಿಡುತ್ತೆ ಈ ಹುಳ. ಇದು ವೆರಿ ಡೇಂಜರ್. ಇದು ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ಹೆಸರಲ್ಲಿ ಕರೀತಾರೆ. ಮಲೆನಾಡಲ್ಲಂತೂ ಮಳೆಗಾಲದಲ್ಲಿ ತುಂಬ ಕಾಟ ಕೊಡುತ್ತೆ. ಸಾಮಾನ್ಯವಾಗಿ ಇದಕ್ಕೆ ನೀವು ಗೇಟ್ ಹಾಕಿಟ್ರೆ ತೊಂದರೆ ಇಲ್ಲ, ಯಾಕಂದರೆ ಅದು ಒಳಗೆ ಹೋಗ್ಲಿಕ್ಕಾಗಲ್ಲ. ಇಲ್ಲ ಅಂದರೆ ಅದು ಒಳಗಡೆ ಹೋಗ್ಬಿಟ್ಟು ಹುಳ ಹಿಡಿಯುತ್ತೆ. ನೋಡಿ, ಈಗ ಟ್ರೈ ಮಾಡ್ತಾ ಇದೆ ಹುಳ ಹಿಡಿಯೋಕ್ಕದು. ತುಂಬ ಸೆನ್ಸಿಟಿವ್, ಭಾಳ ಸೂಕ್ಷ್ಮತೆ ಇರುತ್ತದು. ಸಾಮಾನ್ಯವಾಗಿ ನಾವು ತುಪ್ಪ ತೆಗೆದಾಗ ಮಾರೋದು ದೊಡ್ಡ ಟಾಸ್ಕ್ ಅದು. ನಾವು ಯಾರು ತಗೊತಾರೆ, ಯಾರಿಗೆ ಬೇಕು ಅನ್ನೋದನ್ನ ಬೆಳೆದವನಿಗೆ ಸಾಮಾನ್ಯವಾಗಿ ಗೊತ್ತಿರಲ್ಲ. ಅದನ್ನು ನಾವು ಆಯ್ಕೆ ಮಾಡ್ಕೊಬೇಕು. ಸಾಮಾನ್ಯವಾಗಿ ತುಪ್ಪ ನಾವೊಂದು ಯೂಸರ್ಸ್ ಹತ್ರ ಒಂದು ರಿಕ್ವೆಸ್ಟ್ ಅಂದರೆ, ಈ ತುಂಬ ಜನ ಬೀ ಕೀಪರ್ಸ್ ಅಸೋಸಿಯೇಷನ್ನು ಇದೆ, ತುಂಬ ರೈತರುಗಳು ಬೆಳೀತಾ ಇದ್ದಾರೆ, ಅವ್ರ ಹತ್ರನೇ ತಗೊಳ್ಳಿ. ನಿಜವಾಗ್ಲೂ ಅವನ ಹತ್ರ ಬೇಕಾದ್ರೆ ಕೆ ಜಿಗೆ ಒಂದು 200 ರೂಪಾಯಿ ಜಾಸ್ತಿ ಕೊಡಿ, ನಿಮಗೆ ವರ್ತ್ ಅನ್ನೋದು ಸಿಗುತ್ತೆ, ಒಳ್ಳೆ ಕ್ವಾಲಿಟಿ ಸಿಗುತ್ತೆ. ಆ ಥರ ಮಾಡಿ. ನೀವೆಲ್ಲ ಈಗ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ವಾಟ್ಸಪ್ಗಳಲ್ಲಿ ನಾನು ಬೆಳೆದಿದ್ದೀನಿ ಅಂತ ಹೇಳಿ ಅವ್ರು ಡೈರೆಕ್ಟ್ ಅವ್ರನ್ನ ಒಂದು ಸತಿ ಬರೋಕ್ಕೆ ಹೇಳಿ. ಸಾಮಾನ್ಯವಾಗಿ ಒಂದು ಡಿಸ್ಟಿಕ್ ಹೆಡ್ ಕ್ವಾರ್ಟ್ರಲ್ಲಿ ಒಂದು 50-60 ಜನ ಬೆಳೀತಾರೆ. ನೀವು ಒಂದು 1000 ರೂಪಾಯಿ ಕೊಟ್ಟು ಜೇನು ತೊಗೊಳಾಗ ಒಬ್ಬ ಬೆಳೆಯೋನ ಹತ್ರನೇ ಹೋಗಿ ಲೈವಲ್ಲಿ ತಗೊಳ್ಳಿ. ಅವಾಗ ಅವನಿಗೂ ಒಂದು ಖುಷಿ ಇರುತ್ತೆ, ನಾನು ಬೆಳೆದಿರೋದನ್ನ ಬಂದು ಒಬ್ಬರು ಯೂಸರ್ಸ್ ತಗೊಂಡಿದ್ದಾರೆ ಅನ್ನೋದನ್ನ. ಅದೊಂದು ಮಾಡಿ ದಯವಿಟ್ಟು. ಮುಂದಿನ ದಿನಗಳಲ್ಲಿ ಮನೆಯಲ್ಲೂ ಮಾಡ್ಬೋದು, ಗಾರ್ಡನಲ್ಲಿ, ಮನೆಯಲ್ಲಿ, RCC ಮೇಲ್ಗಡೆ ನೀವು ಎಲ್ಲಿ ಮಾಡಿದ್ರು ಮಾಡ್ಬೋದು. ಇದೊಂದು ಒಳ್ಳೆ ಆದಾಯ. ನೀವು ಮನೇಲಿ ಯಾವ ಥರ ತರಕಾರಿ ಮಾಡ್ಕೊತೀರೋ ಅದೇ ಥರ ಜೇನು ಪೆಟ್ಟಿಗೆನೂ ಇಟ್ಕೊಳ್ಳಿ, ಪಾಲಿನೇಷನ್ಗೆ ಹೆಲ್ಪ್ ಆಗುತ್ತೆ, ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.